ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮುಟ್ಟಾದ ಅಥವಾ ಹೊರಗಡೆ ಆದ ಹೆಂಗಸರು ಹೇಗಿರಬೇಕು ಅಂತ ನಮ್ಮ ತಾಯಿ, ಅಜ್ಜಿ, ಮುತ್ತಜ್ಜಿಯರು ಅನೇಕ ವರ್ಷಗಳಿಂದ ಕೆಲವೊಂದು ನಿಯಮಗಳನ್ನು ಅಥವಾ ಕೆಲವೊಂದು ಕಟ್ಟುಪಾಡುಗಳನ್ನು ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಆದರೆ ಕೆಲವರು ಅದನ್ನು ಮೂಢನಂಬಿಕೆ, ಮುಟ್ಟಾಳ್ತನ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಹಿಂದಿನ ಕಾಲದ ಹಿರಿಯರು ಮಾಡಿರುವಂಥ ಕೆಲವೊಂದು ಕಟ್ಟುಪಾಡುಗಳಿಗೆ ಒಂದು ಒಳ ಅರ್ಥ ಅಥವಾ ನಾವು ಕಾಣದ ತಿಳಿಯದ ಕಾರಣಗಳು ಸಹ ಇರುತ್ತೆ. ಅದನ್ನು ನಂಬದೇ ಇರುವಂಥವರು ಅದನ್ನು ಒಂದು ಮಿತ್ಸು ಅಥವಾ ಊಹಾಪೋಹ ಅಥವಾ ಒಂದು ಅಪನಂಬಿಕೆ, ಈ ರೀತಿ ಏನೆಲ್ಲ ಒಂದು ಪದಗಳನ್ನು ಉಪಯೋಗಿಸ್ತಾರೆ. ಆದರೆ ಈ ಕೆಲವು ನಿಯಮಗಳೇನಿದೆ ಅಥವಾ ಕಟ್ಟುಪಾಡುಗಳೇನಿದೆ ಅದು ಖಂಡಿತವಾಗ್ಲೂ ಹೆಣ್ಣಿನ ಒಳ್ಳೆಯದಕ್ಕಾಗಿ ಮಾಡಲಾಗಿದೆ. ಆ ಕೆಲವು ನಿಯಮಗಳು ಅಥವಾ ಒಂದು ಕಟ್ಟುಪಾಡುಗಳು ಯಾವುದು ಅಂತ ನೋಡೋಣ. ಮುಟ್ಟಾದ ದಿವಸ, ಮುಟ್ಟು ಆದಂಥ ದಿವಸಗಳು ದೇವರ ಮನೆಗೆ ಹೋಗಬಾರ್ದು. ಎರಡನೇದು, ಆದಷ್ಟು ಆ ದಿನಗಳಲ್ಲಿ ಹೊಸ ಬಟ್ಟೆ ಹಾಕ್ಕೊಳ್ಬಾರ್ದು. ಮೂರನೇದು, ಸ್ಮಶಾನದ ಹತ್ತಿರ ಹೋಗಬಾರ್ದು. ನಾಲ್ಕನೇದು, ಕೂತ್ಕೊಂಡ್ರೆ ಪಶ್ಚಿಮ ದಿಕ್ಕಲ್ಲಿ ಕೂತ್ ಕುಳಿತ್ಕೋಬೇಕು. ಐದನೇದು, ಆದಷ್ಟು ಕೋಪ ಮಾಡ್ಕೊಳ್ಬೇಡಿ ಮತ್ತು ಆ ಟೈಮ್ನಲ್ಲಿ ಯಾರಿಗೂ ಶಾಪವನ್ನು ಹಾಕಬೇಡಿ. ಆರನೇದು, ರಾತ್ರಿ ಒಂಬತ್ತು ಗಂಟೆ ನಂತರ ಯಾರೂ ಹೊರಗಡೆ ವಿನಾಕಾರಣ ಹೋಗಬೇಡಿ. ಏಳನೇದು, ದಿನಾ ಸ್ನಾನ ಮಾಡಿ ಮತ್ತು ಆವತ್ತಿನ ಬಟ್ಟೆಯನ್ನು ಆವತ್ತೇ ಒಗೆದುಬಿಡಿ. ಇನ್ನು ಇನ್ನೊಂದು ದೃಷ್ಟಿಯಲ್ಲಿ ನೋಡೋದಾದರೆ ಮುಟ್ಟಿನ ಬಗ್ಗೆ ಸಮಾಜದಲ್ಲಿ ಅನೇಕ ವದಂತಿಗಳಿವೆ. ಅನೇಕರು ಮುಟ್ಟನ್ನು ಅಶುದ್ಧ ಎಂದು ಪರಿಗಣಿಸ್ತಾರೆ. ಆಧಾರವಿಲ್ಲದ ಅನೇಕ ಸಂಗತಿಗಳನ್ನು ಜನರು ಮಾತಾಡ್ತಾರೆ. ಮೊದಲ ಬಾರಿ ಮುಟ್ಟಾದ ಹುಡುಗಿಯರು ಯಾವುದು ಸರಿ ಯಾವುದು ತಪ್ಪು ಎಂಬ ಪ್ರಶ್ನೆ ಗೊಂದಲ ಕಾಡೋದು ಸಾಮಾನ್ಯ. ಹಾಗಾಗಿ ಪ್ರತಿಯೊಬ್ಬ ಹುಡುಗಿ ಮುಟ್ಟಿನ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಿಳ್ಕೊಂಡಿರಬೇಕು. ಮುಟ್ಟಿನ ಸಂದರ್ಭದಲ್ಲಿ ಮನೆಯಿಂದ ಹೊರಗಿರಬೇಕು, ದೇವರ ಮನೆಗೆ ಪ್ರವೇಶ ಮಾಡಬಾರ್ದು, ಉಪ್ಪಿನಕಾಯಿ ಮುಟ್ಟಬಾರ್ದು, ಹೀಗೆ ಅನೇಕ ಪದ್ಧತಿಗಳು ಇನ್ನೂ ಜಾರಿಯಲ್ಲಿವೆ. ಮುಟ್ಟಿನ ವೇಳೆ ಉಪ್ಪಿನಕಾಯಿ ಮುಟ್ಟಿದ್ರೆ ಅದು ಹಾಳಾಗುತ್ತೆ ಅಂತ ಸಂಪೂರ್ಣ ಸುಳ್ಳು, ಅದು ತಪ್ಪು ನಂಬಿಕೆ. ಒದ್ದೆಯಾದ ಕೈಗಳಿಂದ ಮುಟ್ಟಿದ್ರೆ ಅಥವಾ ನೀರು ಸಿಡಿಸಿದ್ರೆ ಮಾತ್ರ ಉಪ್ಪಿನಕಾಯಿ ಹಾಳಾಗುತ್ತೆ, ಮುಟ್ಟಾದ ಹೆಂಗಸು ಮುಟ್ಟಿದ್ರೆ ಹಾಳಾಗೋದಿಲ್ಲ. ಮುಟ್ಟಿನ ವೇಳೆ ಮಹಿಳೆಯರು ಗರ್ಭ ಧರಿಸೋದಿಲ್ಲ ಎಂಬ ನಂಬಿಕೆ ಕೂಡ ಇದೆ. ಇದೇ ಕಾರಣಕ್ಕೆ ಕೆಲವರು ಯಾವುದೇ ಸುರಕ್ಷತೆ ಇಲ್ಲದೆ ಮುಟ್ಟಿನ ವೇಳೆ ಸಂಬಂಧ ಬೆಳೆಸ್ತಾರೆ. ಆದರೆ ಅದು ಸುಳ್ಳು. ಮುಟ್ಟಿನ ಸಂದರ್ಭದಲ್ಲೂ ಶಾರೀರಿಕ ಸಂಬಂಧ ಬೆಳೆಸಿದ್ರೆ ಗರ್ಭ ಧರಿಸುವ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಆದರೆ ನಮ್ಮ ಹಿಂದೂ ಶಾಸ್ತ್ರಗಳ ಪ್ರಕಾರ ಮುಟ್ಟಿನ ಸಮಯದಲ್ಲಿ ಗಂಡು ಹೆಣ್ಣು ಸಂಭೋಗ ನಡೆಸಬಾರ್ದು, ಇದನ್ನು ನಡೆಸಿದ್ರೆ ಮಹಾ ಒಂದು ದೋಷಕ್ಕೆ ಗುರಿಯಾಗ್ತಾರೆ ಅನ್ನೋ ವಿಚಾರ ಇದೆ. ಇದನ್ನು ಈಗಿನ ಕಾಲದವರು ಖಂಡಿತವಾಗ್ಲೂ ನಂಬೋದಿಲ್ಲ. ಆದರೆ ಅದಕ್ಕೆ ಖಂಡಿತವಾಗ್ಲೂ ಒಂದು ಒಳ ಅರ್ಥ ಅನ್ನೋದು ಇದ್ದೇ ಇರುತ್ತೆ. ಪ್ರತಿದಿನ ವ್ಯಾಯಾಮ ಮಾಡೋ ಅಭ್ಯಾಸ ಇರುವ ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಎಷ್ಟೋ ಸಲ ಮಾಡೋದೇ ಇಲ್ಲ. ಮುಟ್ಟಿನ ಸಂದರ್ಭದಲ್ಲೂ ಇದನ್ನು ಮುಂದುವರಿಸ್ಬೋದು. ಇದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ, ಬದಲಾಗಿ ಲಾಭ ಆಗುತ್ತೆ, ನೋವು ಸಹ ಕಡಿಮೆ ಆಗುತ್ತೆ. ಇನ್ನು ಪೀರಿಯಡ್ಸ್ ಮಿಸ್ ಆದರೆ ಗರ್ಭಿಣಿ ಅಂತ ಅರ್ಥ ಅಲ್ಲ, ಇದಕ್ಕೆ ಬೇರೆ ಕಾರಣಗಳು ಇರ್ಬೋದು. ಟೆನ್ಷನ್ ಆಗಿರ್ಬೋದು, ಲೋ ಕ್ವಾಲಿಟಿ ಫುಡ್ಡು ಅಥವಾ ಅನ್ಹೈಜೀನ್ ಫುಡ್ ಆಗಿರ್ಬೋದು, ಹಾರ್ಮೋನಲ್ ಚೇಂಜಸ್ ಆಗಿರ್ಬೋದು. ಈ ಕೆಲವು ಕಾರಣಗಳಿಂದಲೂ ಸಹ ಪೀರಿಯಡ್ಸ್ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ.
ಸೊ ಒಂದು ಮುಟ್ಟಿನ ಸಮಯದಲ್ಲಿ ಹೆಂಗಸರು ಹೀಗೆ ಇರಬೇಕು, ಹಾಗೇ ಇರಬೇಕು ಅಂತ ಯಾವುದೇ ಕಟ್ಟುಪಾಡಿಲ್ಲ. ನಿಮಗೆ ಹೇಗೆ ಕಂಫರ್ಟ್ ಆಗಿರುತ್ತೋ ಆ ರೀತಿ ಇರ್ಬೋದು. ಎಲ್ಲರಿಗೂ ನಮಸ್ಕಾರ.